ಕಳೆದ ವರ್ಷ ಮತ್ತು ಅದರ ಹಿಂದಿನ ವರ್ಷ ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗಿದ್ದರಿಂದ ಇಡೀ ಇಡೀ ಬೆಂಗಳೂರಿನ ರಸ್ತೆಗಳು ತೆಗ್ನಲ್ಲಿದ್ದವು. ರಸ್ತೆಗಳಲ್ಲಿ ಗುಂಡಿ ಇಲ್ಲ, ಗುಂಡಿಯಲ್ಲಿ ರಸ್ತೆಗಳಾಗಿಬಿಟ್ಟಿದ್ದಾವೆ ಎಲ್ಲ ಕಡೆ, ಪ್ರಮುಖ ರಸ್ತೆಗಳ ಸಮೇತವಾಗಿ. ಇವರು ಬೆಂಗಳೂರಿನ ಮಂತ್ರಿಗಳು 5,000 ಪಾಟ್ಹೋಲ್ ಮುಚ್ಚಿದ್ದೇವೆ ಅಂತಾರೆ, ಈಗ ಇನ್ನೂ 5,000ಕ್ಕಿಂತ ಹೆಚ್ಚಿನ ಇದ್ದಾವೆ. ಮೊನ್ನೆ 3 ಜನ ಸಣ್ಣ ವಿದ್ಯಾರ್ಥಿಗಳು ತಮ್ಮ ಅಳಲನ್ನು ತೋಡ್ಕೊಂಡಿದ್ದರು ಒಂದು ವಿಡಿಯೋ ಮಾಡಿ, ನಮಗೆ ಸ್ಕೂಲ್ ಹೋಗೋದಕ್ಕೆ 3 ತಾಸು ಬೇಕಾಗ್ತದೆ, ಮೈಕೈ ಎಲ್ಲ ನೋವಾಗ್ತಾ ಇದೆ ಅನ್ನುವಂಥದ್ದು. ಈಗ ಉದ್ಯಮಗಳು ಅಷ್ಟೇ ಅಲ್ಲ, ಇಡೀ ಬೆಂಗಳೂರು ನಾಗರಿಕರೇ ಸುಸ್ತಾಗ್ಬಿಟ್ಟಿದ್ದಾರೆ. ಬ್ರ್ಯಾಂಡ್ ಬೆಂಗಳೂರು ಅನ್ನುವಂಥದ್ದನ್ನು ಬಿಟ್ಟು ಈಗ ಪಾಟ್ಹೋಲ್ ಬೆಂಗಳೂರಾಗಿದೆ. ಈಗ ಕೂಡಲೇ ಇದಕ್ಕೆ ಮುಖ್ಯಮಂತ್ರಿಗಳು ದುಡ್ಡನ್ನು ಬಿಡುಗಡೆ ಮಾಡಬೇಕು. ಬರೀ ಬಾಯಿಂದ ಯಾವುದೂ ಅಭಿವೃದ್ಧಿ ಕೆಲಸ ಆಗೋದಿಲ್ಲ, ಇವ್ರ ಸ್ಟೇಟ್ಮೆಂಟ್ನಿಂದ ಆಗೋದಿಲ್ಲ. ಕೂಡಲೇ ಅತಿ ಹೆಚ್ಚು ಟ್ಯಾಕ್ಸ್ ಕೊಡುವಂಥ ಬೆಂಗಳೂರಿಗೆ ಕೂಡಲೇ ಹಣವನ್ನು ಬಿಡುಗಡೆ ಮಾಡಿ ಆ ರಸ್ತೆಗಳನ್ನು ಸರಿಪಡಿಸುವಂಥ ವ್ಯವಸ್ಥೆ ಮಾಡಬೇಕು. ಇಲ್ಲದೇ ಇದ್ದರೆ ಉದ್ಯಮಗಳು ಬಿಟ್ಟು ಹೋಗ್ತಾರೆ, ವಿದ್ಯಾರ್ಥಿಗಳು ಬಿಟ್ಟು ಹೋಗ್ತಾರೆ, ಎಲ್ಲರೂ ಬಿಟ್ಟು ಹೋಗ್ತಾರೆ.